ಆತನಿಗೆ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ ಪ್ರಿಯತಮೆ ಮೋಸ ಮಾಡಿದ್ಲು. ಇದರಿಂದ ಮರ್ಯಾದೆ ಹೋಯ್ತು ಅನ್ಕೊಂಡಿದ್ದ ಆ ಯುವಕ ಹೀಗಾಗಿ ಆತ್ಮಹತ್ಯೆ ಮಾಡ್ಕೊಳ್ಳೋಣ ಅಂತ ಆತ ನಿರ್ಧರಿಸಿದ್ದ. ಹೀಗೆ ನಿರ್ಧರಿಸಿದವನು ಫ್ಯಾನ್ಗೆ ಹಗ್ಗ ಕೂಡ ಬಿಗಿದಿದ್ದ. ಆಗ್ಲೇ ಅವನಿಗೆ ಒಂದು ಅನುಮಾನ ಶುರುವಾಗಿತ್ತು. ನನಗೆ ಮೋಸ ಮಾಡಿದವರು ನಾನು ಸತ್ರು ಚೆನ್ನಾಗೇ ಇರ್ತಾರೆ, ಹೀಗಾಗಿ ನಾನು ಅವರಿಗೆ ತಕ್ಕ ಶಿಕ್ಷೆ ಕೊಡಬೇಕು. ಒಂದು ವೇಳೆ ನಾನು ಮೊದಲೇ ಸತ್ ಹೋದ್ರೆ ಅವಳು ನನ್ನ ಶವ ನೋಡಿ ನಗ್ತಾಳೆ. ಇಂತಹ ನೀಚರಿಗಾಗಿ ನಾನ್ಯಾಕೆ ಸಾಯ್ಬೇಕು ಅಂತ ಅನ್ಕೊಂಡಿದ್ದ. ಅವರನ್ನ ಸಾಯಿಸಿದ ಮೇಲೆ ನನಗೆ ಮನಃಶಾಂತಿ ಅಂತಾನು ಆತ ನಿರ್ಧರಿಸಿದ್ದ. ಹೀಗೆ ನಿರ್ಧರಿಸಿದ ಮೇಲೆ ನಡೆದ ಎಲ್ಲಾ ಘಟನೆಗಳು ರಣರೋಚಕವೇ ಆಗಿದ್ವು. ಈತನ ಹೆಸರು ಆಶೀಶ್ ಚೌಧರಿ. ಬಿಹಾರದ ಲಖೀಸರಾಯಿಯಲ್ಲಿ ವಾಸ ಮಾಡ್ತಿದ್ದ. ಹಾಯಾಗಿ ವ್ಯಾಪಾರ ಮಾಡಿಕೊಂಡು ಜೀವನ ಮಾಡ್ತಿದ್ದ ಈತನಿಗೆ ಒಬ್ಬ ಕಾಮನ್ ಫ್ರೆಂಡ್ ಮೂಲಕ ದುರ್ಗಾಜ ಅನ್ನೋ ಯುವತಿ ಪರಿಚಯವಾಗಿದ್ಲು. ನೋಡೋಕೆ ಚೆನ್ನಾಗಿದ್ಲು, ಒಳ್ಳೆ ಮನಸ್ಸು ಅಂತ ಆಶೀಶ್ ಅವಳ ಜೊತೆ ಪರಿಚಯವನ್ನ ಬೆಳೆಸಿಕೊಂಡಿದ್ದ. ಪರಿಚಯ ಸಲುಗೆಗೆ ತಿರುಗಿ ಆಶೀಶ್ ದುರ್ಗಾಜಾಗೆ ಪ್ರಪೋಸ್ ಮಾಡಿದ್ದ. ಆಶೀಶ್ನ ಲವ್ಗೆ ದುರ್ಗಾ ಸಹ ಓಕೆ ಅಂದಿದ್ಲು. ಇಲ್ಲಿಂದ ಇವರ ಲವ್ ಸ್ಟೋರಿ ಶುರುವಾಗಿತ್ತು. ಬಿಹಾರದಲ್ಲಿ ಇವರು ಸುತ್ತದ ಜಾಗಗಳಿರ್ಲಿಲ್ಲ, ನೋಡದ ಸಿನಿಮಾಗಳಿರ್ಲಿಲ್ಲ, ಸವೆಸದ ಮಂಚಗಳಿರ್ಲಿಲ್ಲ. ಹೀಗೆ ಸಿಕ್ಕ ಸಿಕ್ಕ ಕಡೆಗಳಲ್ಲಿ ಹೇಗೆಂದ್ರೆ ಹಾಗೆ ಇಬ್ರು ಬೆತ್ತಲಾಗ್ತಾ ಅದಕ್ಕೆಲ್ಲವಂತ ಹೆಸರಿಟ್ಕೊಂಡು ಓಡಾಡ್ತಿದ್ರು. ಆಗ್ಲೇ ದುರ್ಗಾಜ ತಂದೆಗೆ ತನ್ನ ಮಗಳ ಪ್ರೇಮದಾಟದ ಬಗ್ಗೆ ಗೊತ್ತಾಗಿತ್ತು. ಆಗ ಮಗಳನ್ನ ನಿವಾಳಿಸಿದ್ದ ತಂದೆ ಪ್ರೀತಿ ಪ್ರೇಮ ಎಲ್ಲ ಬೇಡ ಅಂತ ಮಗಳಿಗೆ ಎಚ್ಚರಿಸಿದ್ದ. ಸ್ವಲ್ಪ ಸ್ಥಿತಿವಂತವಾಗಿದ್ದ ದುರ್ಗಾಜ ಕುಟುಂಬ ಇನ್ನಷ್ಟು ಒಳ್ಳೆ ಮನೆಗೆ ಮಗಳನ್ನ ಕೊಟ್ಟು ಮದುವೆ ಮಾಡಬೇಕು ಅಂತ ನಿರ್ಧರಿಸಿದ್ದ. ಇದಕ್ಕೆ ಅಂತಾನೆ ಒಳ್ಳೆ ವ್ಯಾಪಾರಸ್ಥನ ಜೊತೆಗೆ ದುರ್ಗಾಜ ಮಗಳಿಗೆ ಮದುವೆ ಮಾಡಬೇಕು ಅಂತಾನು ಅನ್ಕೊಂಡಿದ್ದ. ಇದರಿಂದ ಗಾಬರಿಗೊಂಡ ದುರ್ಗಾಜ ಪ್ರಿಯಕರನಿಗೆ ಈ ವಿಷಯವನ್ನ ತಿಳಿಸಿದ್ಲು. ಆಗ ಇಬ್ರು ಪರಾರಿಯಾಗೋಣ ಅಂತ ನಿರ್ಧರಿಸಿದ್ರು. ಇದಕ್ಕೆ ದುರ್ಗಾಜ ಕೂಡ ಸರಿ ಎಂದಿದ್ಲು. ಹೀಗೆ ಪ್ಲಾನ್ ಮಾಡಿದವರು ಗಂಟು ಮೂಟೆ ಕಟ್ಕೊಂಡು ಮನೆಯಿಂದ ಪರಾರಿಯಾಗಿದ್ರು. ಹೀಗೆ ಪರಾರಿಯಾದವರು ಪಾಟ್ನಾದಲ್ಲಿ ಬಾಡಿಗೆ ಮನೆ ಮಾಡಿಕೊಂಡು ಲಿವಿಂಗ್ ರಿಲೇಶನ್ಶಿಪ್ನಲ್ಲಿ ಜೀವನ ನಡೆಸ್ತಿದ್ರು. ಮನೆಯಲ್ಲಿ ದೇವರ ಫೋಟೋ ಮುಂದೆ ದುರ್ಗಾಜಾಗೆ ತಾಳಿ ಕಟ್ಟಿದ್ದ ಆಶೀಶ್ ಇವಳನ್ನ ಹೆಂಡತಿಯನ್ನಾಗಿ ಮಾಡ್ಕೊಂಡಿದ್ದ. ಆದ್ರೆ ಇವರಿಗೆ ಮದುವೆಯಾಗಿರೋದಾಗಿ ಯಾರಿಗೂ ಗೊತ್ತಿರಲಿಲ್ಲ. ಯಾವುದೇ ಸಾಕ್ಷಿ ಆಧಾರಗಳು ಕೂಡ ಇರಲಿಲ್ಲ. ಇನ್ನೊಂದು ಕಡೆ ತನ್ನ ಮಗಳನ್ನ ಮನೆಗೆ ಬಾ ಅಂತ ದುರ್ಗಾಜ ತಂದೆ ಫೋನ್ ಮಾಡಿ ಮಗಳಿಗೆ ಬಲವಂತ ಮಾಡ್ತಿದ್ದ. ಆದ್ರೆ ದುರ್ಗಾ ಮಾತ್ರ ತಂದೆ ಮಾತಿಗೆ ಒಪ್ತಿರ್ಲಿಲ್ಲ. ಆಶೀಶ್ನ ಜೊತೆ ಸೇರಿ ಸಂಸಾರ ಸುಖದಲ್ಲಿ ಮುಳುಗಿ ತೇಲ್ತಿದ್ದ ದುರ್ಗಾಜಾಗೆ ತಂದೆ ಮಾತು ಕಿವಿಗೆ ಬಿದ್ದಿರ್ಲಿಲ್ಲ. ಹೀಗೆ ಇವರಿಬ್ಬರ ಸಂಸಾರ 5 ವರ್ಷದವರೆಗೂ ಸಾಗಿತ್ತು. ಜೊತೆಗೆ ದುರ್ಗಾಜಾಗೂ ಕೂಡ ವಯಸ್ಸು ಬೆಳೀತಾ ಹೋಗಿತ್ತು. ಆದ್ರೆ ಇವರಿಬ್ರು ಯಾವುದೇ ಕಾರಣಕ್ಕೂ ಮಕ್ಕಳು ಬೇಡ ಅಂತ ಲೈಫ್ನ ಎಂಜಾಯ್ ಮಾಡ್ತಿದ್ರು. ಹೀಗೆ ಸಾಕ್ತಿದ್ದಾಗಲೇ ದುರ್ಗಾಜಾಗೆ ತನ್ನ ಅತ್ತೆಯ ಮಗ ವಿನಯ್ ಎಂಬಾತ ಅವಳ ಕಣ್ಣಿಗೆ ಬಿದ್ದಿದ್ದ. ಒಂದು ಪ್ರೈವೇಟ್ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಪಾಟ್ನಾದಲ್ಲಿ ಸೆಟ್ಲ್ ಆಗಿದ್ದ. ಹೀಗೆ ದುರ್ಗಾಜ ಹಾಗೂ ವಿನಯ್ ಪರಿಚಯ ಫೋನ್ ನಂಬರ್ಗಳು ಎಕ್ಸ್ಚೇಂಜ್ ಆಗೋವರೆಗೂ ಬಂದಿತ್ತು. ಫೋನ್ ನಂಬರ್ಗಳು ಎಕ್ಸ್ಚೇಂಜ್ ಆಗ್ತಿದ್ದಂತೆ ಚಾಟಿಂಗ್ ಶುರುವಾಗಿತ್ತು. ಹೀಗೆ ಶುರುವಾದ ಇವರ ಚಾಟಿಂಗ್ ಮೇಟಿಂಗ್ ಮುಗಿಸಿ ಬೆಡ್ರೂಮ್ನಲ್ಲಿ ಬೆತ್ತಲಾಗುವವರೆಗೂ ಬಂದು ನಿಂತಿತ್ತು. ಮೊದಲೇ ವರ್ಕ್ ಫ್ರಮ್ ಹೋಮ್ ಮಾಡ್ತಿದ್ದ ವಿನಯ್ ದುರ್ಗಾಜ ಮನೆ ಹತ್ರನೇ ಒಂದು ರೂಮ್ ನ ಬಾಡಿಗೆಗೆ ಮಾಡ್ಕೊಂಡಿದ್ದ. ಹೀಗೆ ಇವರಿಬ್ರು ಅದೇ ರೂಮಲ್ಲಿ ದಿನ ಎಂಜಾಯ್ ಮಾಡ್ತಿದ್ರು. ಇನ್ನು ಕಹಾನಿಯಲ್ಲಿ ಟ್ವಿಸ್ಟ್ ಏನಂದ್ರೆ ದುರ್ಗಾಜಾಗಿಂತಲೂ ವಿನಯ್ 7 ವರ್ಷ ಚಿಕ್ಕವನಾಗಿದ್ದ.
ಆದ್ರೂ ಅವನನ್ನೇ ಮದುವೆ ಮಾಡ್ಕೋಬೇಕು ಅಂತ ಇವಳು ನಿರ್ಧರಿಸಿದ್ಲು. ಆಗ್ಲೇ ಆಶೀಶ್ಗೆ ಇವರಿಬ್ಬರ ಕಾಮದಾಟ ಕಣ್ಣಿಗೆ ಬಿದ್ದಿತ್ತು. ತನಗಿಂತ 7 ವರ್ಷ ಚಿಕ್ಕವನಾಗಿದ್ದ ವಿನಯ್ನ ಜೊತೆ ದುರ್ಗಾಜ ಸಲುಗೆಯಿಂದ ಇರ್ತಿದ್ಲು. ಅಲ್ಲದೆ ಆಗಾಗ ವಿನಯ್ನ ಕರ್ಕೊಂಡು ಬಂದು ಮನೆಯಲ್ಲೇ ಇಟ್ಕೋತಿದ್ಲು. ಹತ್ತಿರದ ಸಂಬಂಧಿ ಅಲ್ವಾ ಅಂತ ಆಶೀಶ್ ಕೂಡ ಸುಮ್ಮನಾಗ್ತಿದ್ದ. ಆದ್ರೆ ಆಶೀಶ್ ಕೆಲಸಕ್ಕೆ ಹೋಗ್ತಿದ್ದಂತೆ ವಿನಯ್ ಜೊತೆ ಸೇರಿ ದುರ್ಗಾ ಬೆತ್ತಲಾಗಿ ಬಿಡ್ತಿದ್ಲು. ಈ ವಿಷಯಗಳನ್ನೆಲ್ಲ ತಿಳಿದು ಆಶೀಶ್ ದುರ್ಗಾ ಜಾನ ಫಾಲೋ ಮಾಡಿದ್ದ. ಆಗ ಆಶೀಶ್ಗೆ ವಿನಯ್ ರೂಮ್ ಮಾಡಿ ದುರ್ಗಾನ ಅಲ್ಲಿಗೆ ಕರೆಸಿಕೊಂಡು ದಿನ ಎಂಜಾಯ್ ಮಾಡ್ತಿರೋದು ಕಣ್ಣಿಗೆ ಬಿದ್ದಿತ್ತು. ಇದರಿಂದ ಆಶೀಶ್ ದುರ್ಗಾಜಾನ ಹಿಡಿದು ಥಳಿಸಿದ್ದ. ಅಲ್ಲದೆ ಇಂತಹ ನೀಚ ಕೆಲಸಗಳನ್ನ ಮಾಡಬೇಡ, ನಾನು ನಿನ್ನ ಸದಾ ಗಮನಿಸ್ತಾ ಇದ್ದೀನಿ ಅಂತ ಎಚ್ಚರಿಸಿದ್ದ. ಇದರಿಂದ ದುರ್ಗಾಜ ಹಾಗೂ ಆಶೀಶ್ ನಡುವೆ ದೊಡ್ಡ ಕಾಳಗವೇ ನಡೆದು ಹೋಗಿತ್ತು. ಹೀಗೆ ಗಲಾಟೆ ನಡೆಯುತ್ತಿದ್ದಂತೆ ಒಂದು ದಿನ ಆಶೀಶ್ ಕೆಲಸದ ಮೇಲೆ ಹೊರಗೆ ಹೋಗ್ತಿದ್ದಂತೆ ದುರ್ಗಾಜ ಮನೆಯಲ್ಲಿದ್ದ ಚಿನ್ನ, ಬಟ್ಟೆ, ಒಡವೆಯನ್ನೆಲ್ಲ ಪ್ಯಾಕ್ ಮಾಡಿಕೊಂಡು ವಿನಯ್ ಜೊತೆ ಪರಾರಿಯಾಗ್ಬಿಟ್ಟಿದ್ಲು. ಮನೆಗೆ ಬಂದಿದ್ದ ಆಶೀಶ್ ದುರ್ಗಾಜಗೋಸ್ಕರ ಎಷ್ಟು ಹುಡುಕಾಡಿದ್ರು ಅವಳ ಪತ್ತೆ ಇರಲಿಲ್ಲ. ಹೀಗೆ ಪರಾರಿಯಾಗಿದ್ದ ದುರ್ಗಾ ತನ್ನ ತಂದೆಗೆ ಫೋನ್ ಮಾಡಿ ನಡೆದ ಎಲ್ಲಾ ವಿಚಾರವನ್ನ ಹೇಳಿದ್ಲು. ನನಗೆ ಇಷ್ಟು ದಿನ ಗಂಡನಾಗಿದ್ದ ಆಶೀಶ್ ನನ್ನ ಗಂಡನೇ ಅಲ್ಲ, ಅವನ ಜೊತೆ ಇನ್ಮುಂದೆ ನಾನು ಸಂಸಾರ ಮಾಡೋದಿಲ್ಲ, ಅವನು ಸರಿ ಇಲ್ಲ, ಹೀಗಾಗಿ ಅವನನ್ನ ಬಿಟ್ಟು ಬಂದೆ ಅಂತ ದುರ್ಗಾ ತನ್ನ ತಂದೆಗೆ ಹೇಳಿದ್ಲು. ಆಗ ದುರ್ಗಾ ತಂದೆ ಈಗೇನು ಘನಂದಾರಿ ಕೆಲಸ ಮಾಡಿದ್ದೀಯಾ ಅಂತ ಕೇಳಿದ್ದ. ಇದಕ್ಕೆ ದುರ್ಗಾ ತನಗಿಂತಲೂ ಚಿಕ್ಕವನಾಗಿದ್ದ ವಿನಯ್ನ ಮದುವೆಯಾಗಬೇಕು ಅಂತ ಅನ್ಕೊಂಡಿದ್ದೀನಿ, ನಿಮಗೆ ಇಷ್ಟಾನ ಅಂತ ತಂದೆನ ಕೇಳಿದ್ಲು. ಆಗ ಆಶೀಶ್ಗಿಂತಲೂ ವಿನಯ್ ಎಷ್ಟೋ ಬೆಟರ್ ಅಂತ ಇವನ ಕುಟುಂಬಸ್ಥರು ಇವರ ಮದುವೆಗೆ ಸರಿ ಅಂದಿದ್ರು. ವಯಸ್ಸು ಹೆಚ್ಚು ಕಡಿಮೆ ಇದ್ರೂ ಪರವಾಗಿಲ್ಲ, ಮದುವೆ ಮಾಡಿಬಿಡೋಣ ಅಂತ ಎಲ್ರು ಅನ್ಕೊಂಡಿದ್ರು. ಯಾಕಂದ್ರೆ ಅಲ್ಲಿ ಈಗಾಗ್ಲೇ ನಡೆದಿದ್ದೆಲ್ಲ ನಡೆದು ಮಗಳ ಜೀವನದ ಜೊತೆಗೆ ಅವಳ ಬಾಳು ಕೂಡ ಹರಿದು ಊರ್ಬಾಗ್ಲಾಗಿತ್ತು. ಹೀಗಾಗಿ ಕೈತುಂಬ ವರದಕ್ಷಿಣೆ ಕೊಡ್ತೀನಿ ಅಂತ ಹೇಳಿ ಮದುವೆಗೆ ವಿನಯ್ನ ಒಪ್ಪಿಸಿದ್ರು. ವರದಕ್ಷಿಣೆ ಅಂತಿದ್ದಂತೆ ವಿನಯ್ ಕೂಡ ದುರ್ಗಾಜ ಜೊತೆ ಮದುವೆಗೆ ಓಕೆ ಅಂದಿದ್ದ. ಈ ವಿಚಾರಗಳನ್ನೆಲ್ಲ ತಿಳ್ಕೊಂಡ ಆಶೀಶ್ ದುರ್ಗಾಜ ಮನೆಗೆ ಹೋಗಿದ್ದ. ಇವಳ ತಂದೆ ಹತ್ರ ನಿನ್ನ ಮಗಳು ಎಲ್ಲಿ ಅಂತ ಕೇಳಿದ್ದ. ಆಗ ದುರ್ಗಾಜ ಕುಟುಂಬಸ್ಥರೆಲ್ಲ ಸೇರಿ ಆಶೀಶ್ನ ಬೈದು ಕಳಿಸಿದ್ರು. ನೀನೆಂತ ನೀಚ ಅನ್ನೋದನ್ನ ನನ್ನ ಮಗಳು ಹೇಳಿದಾಳೆ, ಇನ್ನೊಂದು ಸಲ ನಮ್ಮ ಮನೆ ಹತ್ರ ಬರಬೇಡ ಅಂತ ಆಶೀಶ್ನ ಎಚ್ಚರಿಸಿ ಕಳಿಸಿದ್ರು. ಆಗ ಆಶೀಶ್ ಸಹ ಇವರ ಜೊತೆ ಜಗಳ ತೆಗೆದಿದ್ದ. ತನಗಿಂತಲೂ 7 ವರ್ಷ ಚಿಕ್ಕ ಹುಡುಗನ ಜೊತೆ ಓಡಿ ಹೋದ್ಲು ಅಂತ ಹೇಳ್ಬೋದಿತ್ತಲ್ವಾ, ನಿಮ್ಮ ಯೋಗ್ಯತೆನೇ ಇಷ್ಟು ಅಂತ ಆಶೀಶ್ ದುರ್ಗಾಜ ಕುಟುಂಬದ ಮೇಲೆ ಮುಗಿಬಿದ್ದಿದ್ದ. ಆಗ ಅಕ್ಕಪಕ್ಕದಲ್ಲೇ ಇದ್ದ ದುರ್ಗಾಜ ಕುಟುಂಬಸ್ಥರೆಲ್ಲ ಬಂದು ಆಶೀಶ್ನ ಮೇಲೆ ಕೈ ಮಾಡಿದ್ರು. ಅಲ್ಲದೆ ಪೊಲೀಸರಿಗೆ ವಿಷಯವನ್ನ ತಿಳಿಸ್ತೀವಿ ಅಂತಿದ್ದಂತೆ ಆಶೀಶ್ ಸುಮ್ಮನಾಗಿದ್ದ. ಇನ್ನೊಂದು ಕಡೆ ಆಶೀಶ್ನ ಪೋಷಕರು ಸಹ ಇವನನ್ನೇ ಬೈದಿದ್ರು. ಅಲ್ಲದೆ ಆಶೀಶ್ ಬಂಧುಗಳು ಹಾಗೂ ಸ್ನೇಹಿತರಿಗೆ ತನ್ನ ಹೆಂಡತಿ ಒಬ್ಬ ಚಿಕ್ಕ ಹುಡುಗನ ಜೊತೆ ಓಡಿ ಹೋಗಿದ್ದಾಳೆ ಅನ್ನೋ ವಿಷಯವೂ ಗೊತ್ತಾಗಿತ್ತು. ಇದರಿಂದ ಆಶೀಶ್ ಅವಮಾನಕ್ಕೆ ಒಳಗಾಗಿದ್ದ. ಆಗ ನಾನು ಬದುಕಿರಬಾರ್ದು ಅಂತ ನಿರ್ಧರಿಸಿದ್ದ. ಆದ್ರೂ ದುರ್ಗಾ ಮೇಲಿನ ಪ್ರೀತಿ ಇವನಿಗೆ ಕಡಿಮೆಯಾಗಿರ್ಲಿಲ್ಲ. ನೀನು ಮತ್ತೆ ಮನೆಗೆ ಬಾ ಅಂತ ದುರ್ಗಾಜಾನ ಕೇಳ್ತಾನೆ ಇದ್ದ. ಅಲ್ಲದೆ ನೀನು ವಾಪಸ್ ಬಂದ್ರೆ ನಿನ್ನ ಚೆನ್ನಾಗಿ ನೋಡ್ಕೊಳ್ತೀನಿ ಅಂತ ಮಾತು ಕೂಡ ಕೊಟ್ಟಿದ್ದ. ಆದ್ರೆ ದುರ್ಗಾಜ ಮಾತ್ರ ನಿನಗೂ ನನಗೂ ಸಂಬಂಧವಿಲ್ಲ, ಇನ್ಮುಂದೆ ನನಗೆ ಮೆಸೇಜ್ ಆಗ್ಲಿ ಕಾಲ್ ಆಗ್ಲಿ ಮಾಡಬೇಡ, ಅಸಲಿಗೆ ನಮಗೆ ಮದುವೆನೇ ಆಗಿಲ್ಲ, ನಮ್ಮಿಬ್ರಿಗೂ ಆಗಿದ್ದು ಮದುವೆನೇ ಅಲ್ಲ ಅಂತ ದುರ್ಗಾಜಾಗೆ ಆಶೀಶ್ ಹೇಳ್ಬಿಟ್ಟಿದ್ಲು. ಹೀಗೆ ಹೇಳಿದ ದುರ್ಗಾಜ ವಿನಯ್ ಜೊತೆ ಪಾಟ್ನಾದಲ್ಲಿ ಎಲ್ಲಾ ಸಿನಿಮಾ ಥಿಯೇಟರ್ಗಳು, ಪಾರ್ಕು, ಲಾಡ್ಜ್ ಅಂತೆಲ್ಲ ಓಡಾಡೋಕೆ ಶುರು ಮಾಡಿದ್ಲು. ಒಂದು ಕಡೆ ದುರ್ಗಾಜ ಹೊಸ ಲವರ್ ಜೊತೆ ಎಂಜಾಯ್ ಮಾಡ್ತಿದ್ರೆ ಮತ್ತೊಂದು ಕಡೆ ಆಶೀಶ್ ನನಗೆ ಈ ಬದುಕೇ ಬೇಡ ಅಂತ ನಿರ್ಧರಿಸಿದ್ದ.
ಆಗ್ಲೇ ತಾನು ಆತ್ಮಹತ್ಯೆ ಮಾಡ್ಕೊಂಡು ಸಾಯೋಣ ಅಂತ ಅನ್ಕೊಂಡಿದ್ದ. ಹೀಗೆ ಒಂದು ದಿನ ಫ್ಯಾನ್ಗೆ ನೇಣು ಹಾಕೋಬೇಕು ಅಂತ ಎಲ್ಲವನ್ನ ರೆಡಿ ಮಾಡ್ಕೊಂಡಿದ್ದ. ಹಗ್ಗ ಬಿಗಿದು ಇನ್ನೇನು ಸ್ಟೂಲ್ ಒದಿಬೇಕು ಅಂತಿದ್ದವನಿಗೆ ಒಂದು ಐಡಿಯಾ ಬಂದಿತ್ತು. ನಾನು ಸತ್ರೆ ನನ್ನ ಮರ್ಯಾದೆ ವಾಪಸ್ ಬರುತ್ತಾ, ಅಲ್ಲದೆ ನನ್ನ ಶವ ನೋಡಿ ನನ್ನ ಹೆಂಡತಿ ನಗ್ತಾಳೆ, ಜೊತೆಗೆ ಇನ್ನೊಂದು ಮದುವೆ ಮಾಡ್ಕೊಂಡು ಗಂಡನ ಜೊತೆ ಹಾಯಾಗಿರ್ತಾಳೆ. ಹೀಗಾಗಿ ನಾನು ಸಾಯೋದಕ್ಕೂ ಮೊದಲು ದುರ್ಗಾಜ ಹಾಗೂ ಅವಳ ಇಡೀ ಕುಟುಂಬವನ್ನೇ ಸಾಯಿಸಬೇಕು, ಆಗ್ಲೇ ನನಗೆ ಮನಃಶಾಂತಿ ಅಂತ ಆಶೀಶ್ ನಿರ್ಧರಿಸಿದ್ದ. ದುರ್ಗಾಜಾನ ಕೊಲೆ ಮಾಡಬೇಕು ಅನ್ಕೊಂಡಿದ್ದ ಆಶೀಶ್ ತನ್ನೊಳಗಿದ್ದ ದೈವಿಕ ಭಕ್ತಿಯನ್ನ ಹೊರಗೆ ತೆಗೆದಿದ್ದ. ಇಲ್ಲಿಂದಲೇ ಈ ಸ್ಟೋರಿಗೆ ಒಂದು ರೋಚಕ ತಿರುವು ಶುರುವಾಗಿತ್ತು. ದುರ್ಗಾಜ ಕೈಕೊಟ್ಟು ಬಾಯ್ ಫ್ರೆಂಡ್ ಜೊತೆ ಪರಾರಿ ಆದ್ಮೇಲೆ ಆಶೀಶ್ಗೆ ಆಧ್ಯಾತ್ಮದ ಒಲವು ಹೆಚ್ಚಾಗಿತ್ತು. ಇದರಿಂದ ಕಾಶಿಯಲ್ಲಿ ಕೆಲವು ತಿಂಗಳುಗಳವರೆಗೂ ವಾಸವಿದ್ದ. ಬಳಿಕ ದೇಶದಲ್ಲಿರೋ 12 ಜ್ಯೋತಿರ್ಲಿಂಗಗಳ ದರ್ಶನವನ್ನ ಮಾಡಿದ್ದ. ಶಿವಪೂಜೆ ಮಾಡ್ತಾ ಆಶೀಶ್ ಸದಾ ದೇವಜ್ಞಾನದಲ್ಲಿ ಮಗ್ನನಾಗಿ ಬಿಡುತ್ತಿದ್ದ. ಹೀಗೆ ಆಧ್ಯಾತ್ಮದತ್ತ ವಾಲಿದ ಆಶೀಶ್ ಮೈಗೆ ವಿಭೂತಿ ಬಳ್ಕೊಂಡು ಫೋಟೋಗಳನ್ನು ತೆಗೆದು ಅದನ್ನ ಫೇಸ್ಬುಕ್ ಹಾಗೂ ವಾಟ್ಸಪ್ನಲ್ಲಿ ಹಾಕ್ತಿದ್ದ. ತನ್ನ ಸ್ನೇಹಿತರು ಹಾಗೂ ಬಂಧುಗಳಿಗೆ ಫೋನ್ ಮಾಡಿ ಮಾತಾಡ್ತಿದ್ದ. ಇಷ್ಟೆಲ್ಲ ಆಧ್ಯಾತ್ಮದತ್ತ ವಾಲಿದ್ರು ಕೂಡ ಆಶೀಶ್ ತನ್ನ ನಿರ್ಧಾರವನ್ನ ಬದಲಿಸಿರಲಿಲ್ಲ. ತನಗೆ ಮೋಸ ಮಾಡಿದವಳು ಹಾಗೂ ಅವಳ ಕುಟುಂಬ ಬದುಕಿರಬಾರದು ಅಂತ ಸದಾ ದೇವಾಲಯಗಳಿಗೆ ಓಡಾಡ್ತಿದ್ದ. ಹೀಗೆ ತಾನು ಭೇಟಿ ಕೊಟ್ಟಿದ್ದ ದೇವಾಲಯಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಓಡಾಡ್ತಿದ್ದ. ಅಲ್ಲದೆ ಎಲ್ಲರೂ ಬಂದು ಪುಣ್ಯಕ್ಷೇತ್ರಗಳನ್ನ ದರ್ಶನ ಮಾಡ್ಕೊಳ್ಳಿ ಅಂತಾನು ಹೇಳ್ತಿದ್ದ. ಹೀಗೆ ತೀರ್ಥಯಾತ್ರೆ ಮುಗಿಸಿದವನು ಒಂದು ಗನ್ನ ಖರೀದಿಸಿದ್ದ. 12 ಜ್ಯೋತಿರ್ಲಿಂಗಗಳ ಗುರುತಾಗಿ 12 ಬುಲೆಟ್ ಇರೋ ಒಂದು ಮ್ಯಾಗಝಿನ್ ಖರೀದಿಸಿದ್ದ. ದೇವರೇ ನನ್ನ ಕ್ಷಮಿಸಿಬಿಡು, ನಾನು ಮಾಡೋದು ಪಾಪಾನೇ, ಆದ್ರೆ ನಾನಾಗಿ ನಾನು ಸತ್ರೆ ಅದು ಪಾಪಾನೇ ಅಲ್ವಾ? ಈ ಜನ್ಮ ನೀನು ಕೊಟ್ಟಿದ್ದು, ನಿನ್ನ ಹತ್ರನೇ ಬರ್ತೀನಿ, ನನಗೆ ಬದುಕಿರೋದಕ್ಕೆ ಇಷ್ಟವಿಲ್ಲ, ಹಾಗಂತ ನನಗೆ ಮೋಸ ಮಾಡಿದವರನ್ನ ಬಿಟ್ಟು ಬರೋಕೆ ಆಗಲ್ಲ, ಹೀಗಾಗಿ ಅವರ ಮರಣಕ್ಕೆ ನಾನು ಶಾಸನ ಬರೀತಾ ಇದ್ದೀನಿ ಅಂತ ಆಶೀಶ್ ತನ್ನ ಡೈರಿಯಲ್ಲಿ ಬರ್ಕೊಂಡಿದ್ದ. ಹೀಗೆ ದುರ್ಗಾಳನ್ನ ಮೊದಲ ದಿನ ಎಲ್ಲಿ ಭೇಟಿ ಮಾಡಿದ್ದು ಅನ್ನೋದ್ರಿಂದ ಹಿಡಿದು ಅವಳ ಜೊತೆ ಕಳೆದ ಎಲ್ಲಾ ಮಧುರ ಕ್ಷಣಗಳನ್ನು ಆಶೀಶ್ ತನ್ನ ಡೈರಿಯಲ್ಲಿ ಬರೆದಿಟ್ಟಿದ್ದ. ದುರ್ಗಾಜ ಜೊತೆಗಿನ ಪರಿಚಯ, ಬಳಿಕ ಪ್ರೀತಿ, ಇಬ್ರು ಸೇರಿ ಮನೆ ಬಿಟ್ಟು ಪರಾರಿಯಾಗಿದ್ದು, ದೇವರ ಫೋಟೋ ಮುಂದೆ ಮದುವೆಯಾಗಿದ್ದು, ಇಬ್ರು ಸೇರಿ ಸ್ನಾನ ಮಾಡಿದ ದಿನಗಳು, ಬೆಡ್ರೂಮ್ನಲ್ಲಿ ಬೆವರು ಹರಿಸಿದ ಕ್ಷಣಗಳು, ವಿನಯ್ ಎಂಟ್ರಿ ಕೊಟ್ಟ ಮೇಲೆ ದುರ್ಗಾ ದಾರಿ ತಪ್ಪಿದ್ದು, ಅವಳನ್ನ ಫಾಲೋ ಮಾಡಿ ರೆಡ್ ಹ್ಯಾಂಡ್ ಆಗಿ ಹಿಡಿದಿದ್ದು ಸೇರಿದಂತೆ ಪ್ರತಿಯೊಂದನ್ನು ಆಶೀಶ್ ತನ್ನ ಡೈರಿಯಲ್ಲಿ ಬರೆದಿಟ್ಟಿದ್ದ. ಹೀಗೆ ಪ್ರೀತಿ, ಪ್ರೇಮ, ಗಲಾಟೆ ಸೇರಿದಂತೆ 80 ಪೇಜ್ನವರೆಗೂ ಆಶೀಶ್ ತನ್ನ ಡೈರಿಯಲ್ಲಿ ಬರೆದಿಟ್ಟಿದ್ದ. ಕೊನೆಗೆ ತನ್ನ ಯಾತ್ರೆಯ ಜೊತೆಗೆ ದುರ್ಗಾಜ ಅಂಡ್ ಫ್ಯಾಮಿಲಿ ಹತ್ಯೆಗೆ ಸ್ಕೆಚ್ ನ ಕೂಡ ಹಾಕಿದ್ದ. ಇದಾದ ಬಳಿಕ ಪ್ರತಿದಿನ ದುರ್ಗಾಜ ಮನೆ ಹತ್ರ ಬರ್ತಿದ್ದ. ಆಶೀಶ್ ಹೆಲ್ಮೆಟ್ ಹಾಕೊಂಡು ಅವಳ ಮೇಲೆ ನಿಗಾ ಇಟ್ಟಿದ್ದ. ಅವಳು ಮನೆಯಲ್ಲಿ ಇರ್ತಾಳೋ ಇಲ್ವೋ, ಇದ್ರೆ ಯಾವಾಗ ಬರ್ತಾಳೆ, ಮನೆಯಿಂದ ಯಾವಾಗ ಹೊರಗೆ ಹೋಗ್ತಾಳೆ ಅನ್ನೋದನ್ನ ಆಶೀಶ್ ಫಾಲೋ ಮಾಡಿ ತಿಳ್ಕೋತಿದ್ದ. ಅದು ನವೆಂಬರ್ 20, 2023. ಶಾಪಿಂಗ್ಗೆ ಹೋಗಿದ್ದ ದುರ್ಗಾಜ ಆಗಷ್ಟೇ ಮನೆಯೊಳಗೆ ಹೋಗೋದನ್ನ ನೋಡಿದ ಆಶೀಶ್ ದುರ್ಗಾ ಮನೆ ಒಳಗೆ ಹೋಗ್ತಿದ್ದಂತೆ ಗನ್ನ ಲೋಡ್ ಮಾಡಿದ್ದ. ಇನ್ನೇನು ಮನೆ ಒಳಗೆ ಹೋಗಿ ಲಾಕ್ ಮಾಡ್ಕೋಬೇಕು ಅನ್ನುವಷ್ಟರಲ್ಲಿ ಆಶೀಶ್ ಬಂದು ಮನೆ ಬಾಗಿಲನ್ನ ಜೋರಾಗಿ ತಳ್ಳಿದ್ದ. ಕೈಯಲ್ಲಿ ಗನ್ ಹಿಡ್ಕೊಂಡು ಆಶೀಶ್ ದುರ್ಗಾ ಮನೆಗೆ ಎಂಟ್ರಿ ಕೊಟ್ಟಿದ್ದ. ಮನೆಗೆ ಬಂದ ಆಶೀಶ್ನ ನೋಡಿ ದುರ್ಗಾ ಶಾಕ್ ಆಗಿದ್ಲು. ಮಾಜಿ ಪ್ರಿಯಕರನನ್ನ ನೋಡಿ ದುರ್ಗಾಜ ಅವನ ಮೇಲೆ ಕೆರಳಿ ಕೆಂಡವಾಗಿದ್ಲು. ಹೀಗೆ ಪ್ರಿಯಕರನನ್ನ ದುರ್ಗಾಜ ಬೈಯುತ್ತಿದ್ದಾಗ್ಲೇ ತಾನು ತಂದಿದ್ದ ಗನ್ನಿಂದ ಬುಲೆಟ್ನ ಹಾರಿಸಿ ಬಿಟ್ಟಿದ್ದ. ಗನ್ ಸೌಂಡ್ ಕೇಳಿ ಹೊರಗೆ ಬಂದ ದುರ್ಗಾಜ ಕುಟುಂಬವನ್ನೆಲ್ಲ ಅದೇ ಗನ್ನ ಒಂದೊಂದೇ ಬುಲೆಟ್ ನಿಂದ ಆಶೀಶ್ ಕೊಂದು ಮುಗಿಸಿದ್ದ.
ಆದ್ರೆ ಮೊದಲು ಕೊಂದಿದ್ದ ದುರ್ಗಾಜ ಇನ್ನು ಉಸಿರಾಡ್ತಾ ಇದ್ಲು. ಆಗ ಗನ್ನ ರೀಲೋಡ್ ಮಾಡಿದ್ದ ಆಶೀಶ್ ಮತ್ತೆ ದುರ್ಗಾಜ ತಲೆಗೆ ಗುಂಡು ಹಾರಿಸಿದ್ದ. ಲವ್ ಮಾಡ್ತಿದ್ದಾಗ 2 ಗುಂಡಿನ ಸಿಂಗಲ್ ಬ್ಯಾರೆಲ್ ಗನ್ ಜೊತೆ ಸುಖದಲ್ಲಿ ತೇಲಾಡ್ತಿದ್ದ ದುರ್ಗಾಜ ಕೈಕೊಟ್ಟ ಪರಿಣಾಮಕ್ಕೆ ಅದೇ ಲವರ್ ಹಾರಿಸಿದ್ದ ಗುಂಡಿನಿಂದ ಪ್ರಾಣ ಬಿಟ್ಟಿದ್ಲು. ಗನ್ ಸೌಂಡ್ ಕೇಳಿ ಮನೆಯಲ್ಲಿ ಚೀರಾಟ ರೋಧನೆ ಕೇಳ್ತಿದ್ದಂತೆ ಅಕ್ಕಪಕ್ಕದ ಮನೆಯವರೆಲ್ಲ ಓಡೋಡಿ ಬಂದಿದ್ರು. ಆದ್ರೆ ಆಶೀಶ್ ಮಾತ್ರ ಮನೆಯಿಂದ ಕೂಲಾಗಿ ನಡ್ಕೊಂಡು ಹೊರಗೆ ಬಂದಿದ್ದ. ಇನ್ನು ಆ ದಿನದ ಸೂರ್ಯೋದಯವನ್ನ ಚಾಟ್ ಪೂಜೆ ಸಂದರ್ಭವಾಗಿ ಎಲ್ಲರೂ ದೇವಾಲಯಗಳಲ್ಲಿ ಪೂಜೆ ಮಾಡಿದ್ರು. ಆದ್ರೆ ಸೂರ್ಯಾಸ್ತದ ಟೈಮ್ಗೆ ಇವರನ್ನ ಸಾಯಿಸಬೇಕು ಅಂತಾನೆ ಬಂದಿದ್ದ ಆಶೀಶ್ ಕೊನೆಗೂ ದುರ್ಗಾಜ ಅಂಡ್ ಫ್ಯಾಮಿಲಿಯನ್ನ ಕೊಂದು ಮುಗಿಸಿದ್ದ. ಹೀಗೆ ದುರ್ಗಾಜ ಹಾಗೂ ಅವಳ ಕುಟುಂಬವನ್ನ ಕೊಂದು ಮುಗಿಸಿದವನು ಪೊಲೀಸರ ಕೈಗೆ ಡೈರಿ ಸಿಗುವಂತೆ ಮಾಡಿ ಪರಾರಿಯಾಗಿದ್ದ. ಇನ್ನು ಕೇಸ್ ನಡೆದ ಕೇವಲ 5 ದಿನಕ್ಕೆ ಆರೋಪಿ ಪೊಲೀಸರ ಕೈಗೆ ತಗ್ಲಾಕೊಂಡಿದ್ದ. 6 ಜನರ ಮೇಲೆ ಆಶೀಶ್ ಗುಂಡು ಹಾರಿಸಿದ್ದ. ಇದರಲ್ಲಿ 4 ಜನ ಮೃತಪಟ್ಟರೆ ಇನ್ನಿಬ್ರು ಆಸ್ಪತ್ರೆಯಲ್ಲಿ ಸಾವು ಬದುಕಿನ ಮಧ್ಯೆ ಹೋರಾಡಿ ಪ್ರಾಣ ಬಿಟ್ಟಿದ್ರು. ಆಶೀಶ್ ಚೌಧರಿ ಸನ್ಯಾಸತ್ವ ತಗೊಂಡು ಕಾಶಿಯಲ್ಲಿ ಓಡಾಡ್ಕೊಂಡಿದ್ದ ಅಂತ ಪೊಲೀಸರು ಅನ್ಕೊಂಡಿದ್ರು. ಇಲ್ಲದಿದ್ರೆ ಆತ್ಮಹತ್ಯೆನಾದ್ರೂ ಮಾಡ್ಕೊಂಡಿರ್ಬೇಕು ಅಂತಾನು ಅನುಮಾನಿಸಿದ್ರು. ಆದ್ರೆ ಆತ ಸತ್ತಿರೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಪೊಲೀಸರು ಅನ್ಕೊಂಡಿದ್ರು. ಆಗ್ಲೇ ಅವನಾಗೆ ಅವನು ಬಂದು ಪೊಲೀಸರ ಹತ್ರ ಆಶೀಶ್ ಸರೆಂಡರ್ ಆಗಿದ್ದ. ಹೀಗೆ ಕೈ ಕೊಟ್ಟಿದ್ದಕ್ಕೆ ಪ್ರಿಯತಮೆ ಹಾಗೂ ಅವಳ ಇಡೀ ಕುಟುಂಬವನ್ನೇ ಮಸಣವಾಗಿಸಿದ್ದ ಪ್ರಿಯಕರ ಆಶೀಶ್ ಇದಕ್ಕಾಗಿಯೇ 12 ಜ್ಯೋತಿರ್ಲಿಂಗಗಳ ದರ್ಶನವನ್ನ ಪಡೆದಿದ್ದ. ಅಲ್ಲದೆ 12 ಬುಲೆಟ್ಗಳನ್ನ ಖರೀದಿಸಿದ್ದ. ಇನ್ನು ಇದಕ್ಕೆಲ್ಲ ದುರ್ಗಾಜಾಳ ಎರಡನೇ ಲವರೇ ಕಾರಣನಾಗಿದ್ದು, ದುರ್ಗಾಳ ಎರಡನೇ ಪ್ರಿಯಕರ ವಿನಯ್ನ ಪ್ರಾಣವನ್ನ ತೆಗೆದರೂ ತೆಗೆಯಬಹುದು ಅಂತ ಪೊಲೀಸರು ಅವನನ್ನ ಎಚ್ಚರವಾಗಿ ಇರುವಂತೆ ಹೇಳಿದ್ದಾರೆ. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ WhatsApp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.